ಇಂದಿನ ಆಧುನಿಕ ಸಮಾಜದಲ್ಲಿ ಸಾಲ ಎಂಬ ಪದ ಎಲ್ಲರಿಗೂ ಪರಿಚಿತವಾಗಿದೆ. ಕೆಲವರಿಗೆ ಸಾಲ ಸಹಾಯವಾಗುತ್ತದೆ, ಇನ್ನು ಕೆಲವರಿಗೆ ಅದು ಜೀವನದ ಬಾಧೆಯಾಗಿ ಪರಿಣಮಿಸುತ್ತದೆ. ಅತಿಯಾದ ಸಾಲ ತೆಗೆದುಕೊಳ್ಳುವುದು ಕೆಲವೊಮ್ಮೆ ತಾತ್ಕಾಲಿಕ ಸಮಸ್ಯೆ ಪರಿಹರಿಸಲು ಸಹಾಯವಾದರೂ ದೀರ್ಘಾವಧಿಯಲ್ಲಿ ಅದು ಆರ್ಥಿಕ ಮತ್ತು ಮಾನಸಿಕ ಒತ್ತಡವನ್ನು ಉಂಟುಮಾಡುತ್ತದೆ. ಮೊದಲಿಗೆ ಸಾಲದ ಅರ್ಥ ತಿಳಿದುಕೊಳ್ಳುವುದು ಮುಖ್ಯ. ಸಾಲ ಎಂದರೆ ನಾವು ಇತರರಿಂದ ಹಣವನ್ನು ಪಡೆದು ನಂತರ ನಿಗದಿತ ಅವಧಿಯಲ್ಲಿ ಬಡ್ಡಿ ಸಮೇತ ಹಿಂತಿರುಗಿಸುವ ಒಪ್ಪಂದ. ಉದ್ಯಮ ಆರಂಭಿಸಲು, ಮನೆ ಖರೀದಿಸಲು ಅಥವಾ ವಿದ್ಯಾಭ್ಯಾಸಕ್ಕಾಗಿ ಸಾಲ ಪಡೆಯುವುದು ಸಹಜ. ಆದರೆ ಸಾಲದ ಪ್ರಮಾಣ ನಿಯಂತ್ರಣ ತಪ್ಪಿದರೆ ಅದು ಜೀವನವನ್ನು ಹಾಳು ಮಾಡುವ ಶಕ್ತಿಯನ್ನು ಹೊಂದಿದೆ. ಅತಿಯಾದ ಸಾಲದ ಪ್ರಮುಖ ಕಾರಣಗಳಲ್ಲಿ ಅನಿಯಂತ್ರಿತ ಖರ್ಚು, ಜೀವನಶೈಲಿಯ ಸ್ಪರ್ಧೆ ಹಾಗೂ ಹಣಕಾಸಿನ ಜ್ಞಾನಾಭಾವ ಪ್ರಮುಖವಾಗಿವೆ. ಅನೇಕರು ತಮ್ಮ ಆದಾಯಕ್ಕಿಂತ ಹೆಚ್ಚಾಗಿ ಖರ್ಚು ಮಾಡುತ್ತಾರೆ. ಕ್ರೆಡಿಟ್ ಕಾರ್ಡ್, ಪರ್ಸನಲ್ ಲೋನ್, ಖರೀದಿ ಕಂತುಗಳು ಇತ್ಯಾದಿಗಳ ಮೂಲಕ. ಈಗ ಬೇಕು, ಮುಂದೆ ನೋಡೋಣ ಎಂಬ ಮನೋಭಾವನೆಯಿಂದ ಅವರು ಸಾಲದ ಬಲೆಗೋಡಿನಲ್ಲಿ ಸಿಲುಕುತ್ತಾರೆ. ಅತಿಯಾದ ಸಾಲದ ಪರಿಣಾಮಗಳು ಬಹುಮಟ್ಟಿಗೆ ಹಾನಿಕಾರಕ. ಮೊದಲನೆಯದಾಗಿ, ತಿಂಗಳ ಆದಾಯದ ಬಹುಪಾಲು ಸಾಲದ ಕಂತುಗಳಿಗೆ ಹೋಗಿ ಉಳಿದ ಹಣದಿಂದ ಜೀವನ ಸಾಗಿಸಲು ಕಷ್ಟವಾಗುತ್ತದೆ. ಎರಡನೆಯದಾಗಿ, ಸಾಲ ತೀರಿಸಲು ಸಾಧ್ಯವಾಗದಾಗ ಬ್ಯಾಂಕುಗಳು ಅಥವಾ ಹಣಕಾಸು ಸಂಸ್ಥೆಗಳು ಒತ್ತಡ ತರುತ್ತವೆ. ಇದು ಮಾನಸಿಕ ತಣ, ಆತಂಕ, ಖಿನ್ನತೆ ಉಂಟುಮಾಡುತ್ತದೆ. ಕುಟುಂಬದ ಒಳಹೋರಾಟಗಳು ಹೆಚ್ಚುತ್ತವೆ, ನಂಬಿಕೆ ಕಳಚುತ್ತದೆ. ಆದರೆ ಅತಿಯಾದ ಸಾಲದಿಂದ ಪಾಠ ಕಲಿಯುವ ಅವಕಾಶವೂ ಇದೆ. ಹಣಕಾಸಿನ ಶಿಸ್ತು, ಯೋಜನೆ ಮತ್ತು ಸಂಯಮದ ಮಹತ್ವ ಅರಿವಾಗುತ್ತದೆ. ಜೀವನದಲ್ಲಿ ಖರ್ಚು ಮಾಡಲು ಮುಂಚೆ ಇದು ನಿಜವಾಗಿಯೂ ಬೇಕೇ ಎಂಬ ಪ್ರಶ್ನೆ ಕೇಳಿಕೊಳ್ಳಬೇಕು. ತಿಂಗಳ ಬಜೆಟ್ ರಚಿಸಿ ಅನಾವಶ್ಯಕ ಖರ್ಚುಗಳನ್ನು ಕಡಿಮೆ ಮಾಡುವುದು ಮುಖ್ಯ. ಸಾಲ ತೆಗೆದುಕೊಳ್ಳುವ ಮುನ್ನ ಅದರ ಬಡ್ಡಿ ದರ, ಅವಧಿ ಮತ್ತು ತೀರಿಸುವ ಸಾಮರ್ಥ್ಯ ವಿಶ್ಲೇಷಿಸಬೇಕು. ಹೆಚ್ಚಿನ ಸಂದರ್ಭಗಳಲ್ಲಿ ಸಣ್ಣ ಸಣ್ಣ ಉಳಿತಾಯಗಳು ದೊಡ್ಡ ಸುರಕ್ಷತೆ ಎಂಬ ನುಡಿಗಟ್ಟು ನಿಜವಾಗುತ್ತದೆ. ಹಣವನ್ನು ಉಳಿತಾಯ ಖಾತೆ, ಚಿಟ್ ಫಂಡ್ ಅಥವಾ ಮ್ಯೂಚುವಲ್ ಫಂಡ್ನಂತಹ ಸುರಕ್ಷಿತ ಮಾರ್ಗಗಳಲ್ಲಿ ಹೂಡಿಕೆ ಮಾಡಿದರೆ ತುರ್ತು ಸಂದರ್ಭಗಳಲ್ಲಿ ಸಾಲದ ಅವಶ್ಯಕತೆ ಕಡಿಮೆಯಾಗುತ್ತದೆ. ಅಂತಿಮವಾಗಿ, ಸಾಲವು ಶತ್ರುವಲ್ಲ, ಆದರೆ ಅದನ್ನು ನಿಯಂತ್ರಣದಲ್ಲಿಡದಿದ್ದರೆ ಅದು ಜೀವನದ ಹಾನಿಗೆ ಕಾರಣವಾಗಬಹುದು. ಆದಾಯದ ಮಿತಿಯೊಳಗೆ ಬದುಕುವುದು, ಶಿಸ್ತುಬದ್ಧ ಹಣಕಾಸಿನ ಯೋಜನೆ ಇಟ್ಟುಕೊಳ್ಳುವುದು ಹಾಗೂ ಉಳಿತಾಯದ ಅಭ್ಯಾಸ ಬೆಳೆಸುವುದು ಅತ್ಯಂತ ಅಗತ್ಯ. ಜೀವನದಲ್ಲಿ ಸುಖ ಶಾಂತಿ ಬಯಸುವವನು ಮೊದಲಿಗೆ ಸಾಲದಿಂದ ಮುಕ್ತರಾಗಬೇಕೆಂದು ಅರಿಯಬೇಕು.